ಕಾವ್ಯಳ ಜೀವನದಲ್ಲಿ ಯಾವ ಕೊರತೆಯೂ ಇರಲಿಲ್ಲ. ಕನಸುಗಳೇ ಇಲ್ಲದಿದ್ದ ಒಂದು ಕಾಲದಲ್ಲಿ ಆಕೆಗೆ ಸಿಕ್ಕ ಅದೃಷ್ಟವೇ ರಾಘವ್. ಆತ ಶ್ರೀಮಂತ, ದೊಡ್ಡ ಉದ್ಯಮಿ. ಮೊದಲಿಗೆ ಅವನ ಪ್ರೀತಿ ಮತ್ತು ಕಾಳಜಿ ಅವಳನ್ನು ಸಂತೋಷಪಡಿಸಿದವು. ಆದರೆ ಮದುವೆಯಾಗಿ ವರ್ಷಗಳು ಕಳೆದಂತೆ ರಾಘವ್ನ ಪ್ರೀತಿ ಹಣಕ್ಕೆ ಸೀಮಿತವಾದದ್ದು ಎಂದು ಅವಳು ಅರಿತುಕೊಂಡಳು. ಆತ ಅವಳಿಗೆ ಎಲ್ಲ ಐಷಾರಾಮಿ ಸೌಲಭ್ಯಗಳನ್ನು ಒದಗಿಸಿದ. ಆದರೆ ಒಬ್ಬ ಹೆಂಡತಿಗೆ ಗಂಡನಿಂದ ಸಿಗಬೇಕಾದ ಪ್ರೀತಿ ಮತ್ತು ಸಾಮೀಪ್ಯವನ್ನು ಆತ ನೀಡಲು ಸಾಧ್ಯವಾಗಲಿಲ್ಲ. ಅವರ ಅರಮನೆಯಂತಹ ಮನೆಯಲ್ಲಿ ಅವಳು ಒಬ್ಬಳೇ ಇದ್ದಳು. ಕೊಠಡಿಗಳಲ್ಲಿ ದುಬಾರಿ ಚಿತ್ರಗಳು ಮತ್ತು ಶಿಲ್ಪಗಳು ತುಂಬಿದ್ದವು. ಆದರೆ ಅವುಗಳಿಗೆ ಜೀವವಿರಲಿಲ್ಲ. ಅವಳಿಗೆ ಇಬ್ಬರು ಮಕ್ಕಳಿದ್ದರು. ಆದರೆ ಅವರಿಗೆ ಅವಳಿಗಿಂತ ಹೆಚ್ಚು ನರ್ಸ್ಗಳ ಮತ್ತು ಆಯಮ್ಮಗಳ ಜೊತೆ ಬಾಂಧವ್ಯವಿತ್ತು. ರಾಘವ್ ಹೆಚ್ಚಾಗಿ ವಿದೇಶದಲ್ಲೇ ಇರುತ್ತಿದ್ದ. ಆತನ ವ್ಯವಹಾರದ ಪ್ರಯಾಣಗಳಿಗೆ ಕೊನೆಯೇ ಇರಲಿಲ್ಲ. ಫೋನ್ ಕರೆಗಳಲ್ಲೂ ಅವಳಿಗೆ ಒಂದು ರೀತಿಯ ಯಾಂತ್ರಿಕತೆ ಅನಿಸುತ್ತಿತ್ತು. ಎಲ್ಲ ಸುರಕ್ಷಿತವಾಗಿದೆ. ನಿನಗೆ ಏನಾದರೂ ಬೇಕಾಗಿದೆಯೇ? ಬ್ಯಾಂಕ್ನಲ್ಲಿ ಹಣವಿದೆ. ಮಕ್ಕಳನ್ನು ಚೆನ್ನಾಗಿ ನೋಡಿಕೋ. ಈ ಮಾತುಗಳು ಮಾತ್ರ ಆತನ ಸಂಭಾಷಣೆಯಲ್ಲಿ ಇರುತ್ತಿದ್ದವು. ಒಂದು ಸಂಜೆ ಅವಳು ವಿಶಾಲವಾದ ಬಾಲ್ಕನಿಯಲ್ಲಿ ಒಬ್ಬಳೇ ಕುರ್ಚಿಯಲ್ಲಿ ಕುಳಿತಿದ್ದಳು. ಮುಸ್ಸಂಜೆಯ ಮಸುಕಾದ ಬೆಳಕಿನಲ್ಲಿ ನಗರ ಮಿನುಗುತ್ತಿತ್ತು. ಆದರೆ ಆಕೆಯ ಮನಸ್ಸಿಗೆ ಕತ್ತಲೆಯಾಗಿತ್ತು. ದಿನಗಟ್ಟಲೆ ಅವಳು ಯಾರೊಂದಿಗೂ ಗಂಭೀರವಾಗಿ ಮಾತನಾಡಲಿಲ್ಲ. ಒಂದು ಯಂತ್ರದಂತೆ ಅವಳು ಒಂದು ಕೋಣೆಯಿಂದ ಇನ್ನೊಂದು ಕೋಣೆಗೆ ಓಡಾಡುತ್ತಿದ್ದಳು. ತನ್ನ ಸಂತೋಷವನ್ನು ಯಾವ ಕಬಾಟಿನಲ್ಲಿ ಬಚ್ಚಿಟ್ಟಿದ್ದೇನೆ ಎಂದು ನೆನಪಿಸಿಕೊಳ್ಳಲು ಅವಳು ಪ್ರಯತ್ನಿಸಿದಳು. ಈ ಅರಮನೆ ಒಂದು ಚಿನ್ನದ ಪಂಜರ ಮತ್ತು ತಾನು ಅದರಲ್ಲಿನ ಕೈದಿ ಎಂದು ಅವಳಿಗೆ ಅನಿಸತೊಡಗಿತು. ತಾನು ಯಾವುದಕ್ಕಾಗಿ ಬದುಕುತ್ತಿದ್ದೇನೆ ಎಂಬ ಪ್ರಶ್ನೆ ಅವಳನ್ನು ತುಂಬಾ ಕಾಡಿತು. ಪ್ರತಿದಿನ ಅವಳು ಸುಂದರವಾದ ಬಟ್ಟೆಗಳನ್ನು ಧರಿಸುತ್ತಿದ್ದಳು, ಕೂದಲನ್ನು ಬಾಚಿ ಕಟ್ಟುತ್ತಿದ್ದಳು, ಲಿಪ್ಸ್ಟಿಕ್ ಹಾಕುತ್ತಿದ್ದಳು. ಆದರೆ ಅದನ್ನು ನೋಡಲು ಯಾರೂ ಇರಲಿಲ್ಲ. ಅವಳ ಗಂಡ ತಿಂಗಳುಗಟ್ಟಲೆ ದೂರದಲ್ಲಿದ್ದ. ಮಕ್ಕಳು ಅವರ ಪ್ರಪಂಚದಲ್ಲಿ, ಕೆಲಸಗಾರರು ಅವರ ಕೆಲಸದಲ್ಲಿ. ಇದೆಲ್ಲ ಯಾವುದಕ್ಕಾಗಿ? ಅವಳು ಕನ್ನಡಿಗೆ ಎದುರಾಗಿ ನಿಂತು ತನ್ನನ್ನೇ ಕೇಳಿಕೊಂಡಳು. ಈ ಸೌಂದರ್ಯ, ಈ ಜೀವನ ಯಾರಿಗೆ ಬೇಕಾಗಿ? ಆ ಪ್ರಶ್ನೆಗೆ ಉತ್ತರವಿರಲಿಲ್ಲ. ಸುಂದರ್ನ ಆಗಮನ. ಒಂದು ದಿನ ಬೆಳಿಗ್ಗೆ ಅಡುಗೆ ಮನೆಯಿಂದ ಅಸಾಮಾನ್ಯ ಗದ್ದಲ ಕೇಳಿ ಕಾವ್ಯ ಅಲ್ಲಿಗೆ ಹೋದಳು. ಸಾಮಾನ್ಯವಾಗಿ ಅವಳು ಅಡುಗೆ ಮನೆಗೆ ಹೋಗುತ್ತಿರಲಿಲ್ಲ. ಮನೆ ಕೆಲಸದವರು ಜಗಳ ಆಡುತ್ತಿರಬಹುದು ಎಂದು ಅವಳು ಭಾವಿಸಿದ್ದಳು. ಅಲ್ಲಿ ಒಬ್ಬ ಹೊಸ ಕೆಲಸಗಾರ ನಿಂತಿದ್ದ. ನೋಡಲು ಚಿಕ್ಕವನಂತೆ ಕಾಣುತ್ತಿದ್ದ. ಎತ್ತರದ ದೇಹ, ಎಣ್ಣೆಯಿಲ್ಲದ ಕೂದಲು ಮತ್ತು ಸಣ್ಣಗಿನ ಕಣ್ಣುಗಳಿರುವವನು. ಸಾಮಾನ್ಯ ಕೆಲಸಗಾರರಂತೆ ಆತ ತಲೆ ಬಾಗಿಸಿ ನಿಲ್ಲಲಿಲ್ಲ. ಆತ ನೇರವಾಗಿ ಅವಳನ್ನು ನೋಡಿದ. ಆ ನೋಟದಲ್ಲಿ ಒಂದು ಗೌರವವಿಲ್ಲದ ಭಾವನೆಯಾಗಲಿ ಭಯವಾಗಲಿ ಅವಳು ಕಾಣಲಿಲ್ಲ. ಬದಲಾಗಿ ಒಂದು ರೀತಿಯ ಶಾಂತತೆ ಮತ್ತು ನಿರಾಸಕ್ತಿ ಅವಳು ನೋಡಿದಳು. ಮೇಡಂ, ಇವರು ಹೊಸ ಕೆಲಸಗಾರ. ಇವರ ಹೆಸರು ಸುಂದರ್, ಅಡುಗೆ ಮನೆಯ ಮೇಲ್ವಿಚಾರಕಿ ಪರಿಚಯಿಸಿದಳು. ಇವರಿಗೆ 60 ವರ್ಷ ವಯಸ್ಸಾಗಿದೆ ಎಂದು ಹೇಳಿದರೆ ಯಾರೂ ನಂಬುವುದಿಲ್ಲ.
ಕಾವ್ಯ ಆಶ್ಚರ್ಯದಿಂದ ಆತನನ್ನು ನೋಡಿದಳು. 60 ವರ್ಷವೋ? ಅವಳಿಗೆ ಅದನ್ನು ನಂಬಲು ಸಾಧ್ಯವಾಗಲಿಲ್ಲ. ಆತನ ಮುಖದಲ್ಲಿ ಒಂದು ಸುಕ್ಕು ಕೂಡ ಇರಲಿಲ್ಲ. ಈ ಮನೆಯಲ್ಲಿನ ಇತರ ಎಲ್ಲಾ ಕೆಲಸಗಾರರಂತೆ ಆತ ಬೇಗನೆ ತಲೆಬಾಗಿಸಿ ನಿಲ್ಲುತ್ತಾನೆ ಎಂದು ಅವಳು ಅಂದುಕೊಂಡಿದ್ದಳು. ಆದರೆ ಆತ ನೇರವಾಗಿ ನಿಂತ. ಇದು ಅವಳೊಳಗಿನ ಅಹಂಕಾರವನ್ನು ಕೆರಳಿಸಿತು. ಕಾವ್ಯ ಮನಸ್ಸಿನಲ್ಲಿ ಹೇಳಿಕೊಂಡಳು, ನಾನು ಒಬ್ಬ ಶ್ರೀಮಂತನ ಹೆಂಡತಿ, ಹಾಗಾಗಿ ನೀನು ನನಗೆ ಗೌರವ ನೀಡಬೇಕು. ಅಂದಿನಿಂದ ಕಾವ್ಯ ಆ ಕೆಲಸಗಾರನನ್ನು ಗಮನಿಸಲು ಶುರುಮಾಡಿದಳು. ಆತನಿಗೆ ತನ್ನ ಸೌಂದರ್ಯದ ಬಗ್ಗೆ ಒಂದು ಗಮನವೂ ಇಲ್ಲ ಎಂದು ಅವಳು ತಿಳಿದುಕೊಂಡಳು. ಎಷ್ಟೇ ದುಬಾರಿ ಬಟ್ಟೆಗಳನ್ನು ಧರಿಸಿದರೂ, ಎಷ್ಟೇ ನಕ್ಕರೂ ಆತ ತನ್ನ ಕೆಲಸದಲ್ಲಿ ಮಾತ್ರ ಗಮನ ಹರಿಸುತ್ತಿದ್ದ. ಅಂಗಳವನ್ನು ಗುಡಿಸುವಾಗ ಅಥವಾ ಗಿಡಗಳಿಗೆ ನೀರು ಹಾಕುವಾಗಲೂ ಆತನ ಕಣ್ಣುಗಳು ಕೆಳಗೆ ಬಾಗಿದ್ದವು. ಒಮ್ಮೆಯೂ ಆತ ಅವಳನ್ನು ನೋಡಲಿಲ್ಲ. ಇದು ಕಾವ್ಯಳನ್ನು ಮತ್ತಷ್ಟು ಅಸಮಾಧಾನಗೊಳಿಸಿತು. ಅವಳು ಉದ್ದೇಶಪೂರ್ವಕವಾಗಿ ಆತನನ್ನು ಗಮನಿಸಲು ಪ್ರಯತ್ನಿಸಿದಳು. ಆತ ಕೆಲಸ ಮಾಡುವಾಗ ಅವಳು ಆತನ ಹತ್ತಿರವೇ ಹೋಗುತ್ತಿದ್ದಳು. ಕೆಲವೊಮ್ಮೆ ಅಡುಗೆ ಮನೆಗೆ ನೀರು ಕುಡಿಯಲು ಹೋಗುತ್ತಿದ್ದಳು. ಆದರೆ ಆ ಪ್ರತಿ ಕ್ಷಣದಲ್ಲೂ ಆತ ಅವಳನ್ನು ನಿರ್ಲಕ್ಷಿಸಿದ. ಆತ ತನ್ನ ಕೆಲಸವನ್ನು ಮಾಡುತ್ತಿದ್ದ ನಂತರ ವೇಗವಾಗಿ ನಡೆದು ಹೋಗುತ್ತಿದ್ದ. ಕಾವ್ಯಳ ಹತಾಶೆ ಮತ್ತು ಕೋಪ. ಒಂದು ದಿನ ಅವಳು ಕೋಪದಿಂದ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಎಂತಹ ಅಹಂಕಾರಿ ಆತ! ಅವಳು ಕನ್ನಡಿಯಲ್ಲಿ ನೋಡಿ ತನ್ನನ್ನೇ ಹೇಳಿಕೊಂಡಳು. ನನಗೆ ಇಷ್ಟೊಂದು ಸೌಂದರ್ಯ ಮತ್ತು ಸ್ಥಾನಮಾನಗಳಿದ್ದರೂ ಆತ ನನ್ನನ್ನು ಗಮನಿಸುತ್ತಿಲ್ಲ. ಎಲ್ಲರೂ ನನ್ನ ಸೌಂದರ್ಯ ನೋಡಿ ಆಶ್ಚರ್ಯಪಡುತ್ತಾರೆ, ಆದರೆ ಈತ ಮಾತ್ರ. ಅವಳೊಳಗಿನ ದಮನಿತ ಕೋಪ ಒಂದು ಜ್ವಾಲಾಮುಖಿಯಂತೆ ಸ್ಫೋಟಿಸಲು ಪ್ರಾರಂಭಿಸಿತು. ಅವಳಿಗೆ ಆತನನ್ನು ನಿಯಂತ್ರಿಸಬೇಕು, ಆತನ ಗಮನ ಸೆಳೆಯಬೇಕು. ಅದಕ್ಕೆ ಏನು ದಾರಿ? ಅವಳು ಕುಳಿತು ಯೋಚಿಸಿದಳು. ಅವಳಿಗೆ ಅನಾರೋಗ್ಯವಾಗಿದೆ ಎಂದು ಮಲಗಿದರೆ ಆತ ತನ್ನ ಕೋಣೆಗೆ ಬರುತ್ತಾನೆಯೇ? ಕಾವ್ಯಳ ಮನಸ್ಸಿನಲ್ಲಿ ಒಂದು ಕೆಟ್ಟ ಯೋಚನೆ ಹುಟ್ಟಿಕೊಂಡಿತು. ಸಾಮಾನ್ಯವಾಗಿ ಗಂಡು ಕೆಲಸಗಾರರಿಗೆ ಮನೆಯೊಡತಿಯರ ಕೋಣೆಗೆ ಪ್ರವೇಶಿಸಲು ಅನುಮತಿ ಇರುವುದಿಲ್ಲ. ಆದರೆ ಈ ನಿಯಮವನ್ನು ಉಲ್ಲಂಘಿಸಲು ಅವಳು ನಿರ್ಧರಿಸಿದಳು. ಅವಳು ತನ್ನ ಕೂದಲನ್ನು ಅಡ್ಡಾದಿಡ್ಡಿಯಾಗಿ ಬಿಡಿಸಿಕೊಂಡಳು, ಕಣ್ಣುಗಳ ಕೆಳಗೆ ಕಪ್ಪು ಮಸಿ ಹಚ್ಚಿಕೊಂಡಳು, ಗೋಡೆಗೆ ತಲೆ ಒರಗಿ ಮಲಗಿದಳು. ಕೆಲಸದಾಕೆಯನ್ನು ಕರೆದು ಅವಳು ಹೇಳಿದಳು, ನನಗೆ ತುಂಬಾ ತಲೆನೋವು. ಆ ಹೊಸ ಕೆಲಸಗಾರನಿಗೆ ಸ್ವಲ್ಪ ಬಿಸಿನೀರು ತರಲು ಹೇಳು. ಕೆಲಸದಾಕೆ ಆಶ್ಚರ್ಯದಿಂದ ಅವಳನ್ನು ನೋಡಿದಳು. ಸಾಮಾನ್ಯವಾಗಿ ಅವರಿಗೆ ಏನು ಬೇಕಾದರೂ ನರ್ಸ್ಗಳ ಬಳಿ ಹೇಳುವುದು ವಾಡಿಕೆ. ಆದರೆ ಕೆಲಸದಾಕೆ ಅದನ್ನು ಪಾಲಿಸಿದಳು. ಹೆಚ್ಚು ಹೊತ್ತಾಗದಂತೆ ಅವಳ ಕೋಣೆಯ ಬಾಗಿಲಲ್ಲಿ ಒಂದು ಸಣ್ಣ ಸದ್ದು ಕೇಳಿಸಿತು. ಅವಳು ಹೃದಯ ಬಡಿತದಿಂದ ಒಳಗೆ ಬನ್ನಿ ಎಂದು ಹೇಳಿದಳು. ಬಾಗಿಲು ತೆರೆದು ಆತ ಒಳಗೆ ಬಂದ. ಒಂದು ಸ್ಟೀಲ್ ಲೋಟದಲ್ಲಿ ಬಿಸಿನೀರಿನೊಂದಿಗೆ ಆತ ಅವಳ ಮುಂದೆ ನಿಂತ. ಕಾವ್ಯ ಆತನನ್ನು ನೋಡಿ, ನೀವು ಯಾಕೆ ನನ್ನ ಮುಖ ನೋಡುತ್ತಿಲ್ಲ? ನನಗೆ ಗೌರವವಿಲ್ಲವೇ?
ಮೇಡಂ, ನನ್ನನ್ನು ಕೆಲಸಗಾರನಾಗಿ ನೇಮಿಸಲಾಗಿದೆ. ನನ್ನ ಕೆಲಸವೇ ನನ್ನ ಗೌರವ. ಆತ ತಲೆಬಾಗಿಸಿ ಹೇಳಿದ. ಅವಳಿಗೆ ಕೋಪ ಬಂತು. ನಿಮ್ಮ ಹೆಸರೇನು? ಅವಳು ರೋಷದಿಂದ ಕೇಳಿದಳು. ಸುಂದರ್. ಆ ಹೆಸರನ್ನು ಅವಳು ನೆನಪಿನಲ್ಲಿಟ್ಟುಕೊಂಡಿದ್ದಳು. ನೀವು ಸಾಮಾನ್ಯ ಕೆಲಸಗಾರರಂತಲ್ಲ ಅಲ್ಲವೇ? ನಾನು ಸಾಮಾನ್ಯ ಮನುಷ್ಯ ಮೇಡಂ. ಈಗ ನನಗೆ ಈ ಕೋಣೆಯಲ್ಲಿ ಹೆಚ್ಚು ಸಮಯ ನಿಲ್ಲಲು ಆಗುವುದಿಲ್ಲ. ನೀವು ನೀರು ಕುಡಿಯಿರಿ. ಆತ ಲೋಟವನ್ನು ಮೇಜಿನ ಮೇಲೆ ಇಟ್ಟು ತಿರುಗಿ ನಡೆದ. ಕಾವ್ಯಳಿಗೆ ಆತನನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಅವಳ ಮನಸ್ಸು ಸಂಪೂರ್ಣವಾಗಿ ಆತನ ನಿಯಂತ್ರಣದಲ್ಲಿತ್ತು. ಎಂತಹ ಧೈರ್ಯ ಆತನಿಗೆ? ಅವಳು ತನ್ನನ್ನೇ ಕೇಳಿಕೊಂಡಳು. ಭಯದಿಂದ ಕೂಡಿದ ರಾತ್ರಿಗಳು. ಆ ರಾತ್ರಿ ಅವಳಿಗೆ ನಿದ್ರೆ ಬರಲಿಲ್ಲ. ಅವಳೊಳಗಿನ ಕೋಪ ಭಯವಾಗಿ ಬದಲಾಗಲು ಪ್ರಾರಂಭಿಸಿತು. ಅವಳು ಕೆಲಸಗಾರನ ಕೋಣೆಗೆ ರಹಸ್ಯವಾಗಿ ಹೋಗಲು ನಿರ್ಧರಿಸಿದಳು. ಆತನ ಕೋಣೆಯಲ್ಲಿ ಏನಾದರೂ ರಹಸ್ಯ ಇದೆಯೇ? ಆತನ ವರ್ತನೆಯ ಹಿಂದಿನ ಕಾರಣವೇನು? ಅವಳು ನಿಧಾನವಾಗಿ ಕೋಣೆಯಿಂದ ಹೊರಗೆ ಬಂದು ಕೆಲಸಗಾರರ ಕೋಣೆಗಳಿರುವ ಕಡೆಗೆ ನಡೆದಳು. ಆತ ಕೋಣೆಯಿಂದ ಹೊರಗೆ ಹೋಗುವುದನ್ನು ಅವಳು ಕಂಡಳು. ಅವಳು ಬೇಗನೆ ಅಡುಗೆಮನೆಗೆ ಓಡಿದಳು. ಅಲ್ಲಿ ಒಂದು ಟೇಬಲ್ಗೆ ಒರಗಿ ನಿಂತಳು. ತಾನು ತನ್ನ ಕೋಣೆಯಲ್ಲಿಲ್ಲ ಎಂದು ಆತ ತಿಳಿದರೆ ಗಾಬರಿಪಡುತ್ತಾನೆ ಎಂದು ಅವಳು ಭಾವಿಸಿದ್ದಳು. ಹೆಚ್ಚು ಹೊತ್ತಾಗದಂತೆ ಆತ ಅಡುಗೆಮನೆಗೆ ಬಂದ. ಅವಳು ಅಲ್ಲಿ ಇರುವುದನ್ನು ನೋಡಿ ಆತ ಆಶ್ಚರ್ಯದಿಂದ ಕೇಳಿದ, ಮೇಡಮೀ ರಾತ್ರಿ ಇಲ್ಲಿ? ನನಗೆ ಬಾಯಾರಿಕೆಯಾಯಿತು. ಒಂದು ಲೋಟ ನೀರು ಕುಡಿಯಲು ಬಂದೆ, ಅವಳು ಹೇಳಿದಳು. ನಾನು ನೀರು ಕೊಡಲು ಬಂದೆ, ಆತ ಹೇಳಿದ. ನಿಮ್ಮ ಕೋಣೆಯಲ್ಲಿ ಯಾರೂ ಇಲ್ಲದೆ ಇರುವುದನ್ನು ನೋಡಿ ನನಗೆ ಗಾಬರಿಯಾಯಿತು. ಆತ ಅಸಹಜವಾಗಿ ಚಿಂತೆ ಮಾಡುವುದನ್ನು ನೋಡಿ ಅವಳಿಗೆ ನಗು ಬಂತು. ಧನ್ಯವಾದ, ಅವಳು ಹೇಳಿದಳು. ಆ ದಿನವೇ ಎಲ್ಲದರ ಆರಂಭ. ಪ್ರತಿ ರಾತ್ರಿಯೂ ಆತ ಅವಳ ಕೋಣೆಗೆ ಬರಲು ಪ್ರಾರಂಭಿಸಿದ. ಅವಳು ನಿದ್ರಿಸಿದಂತೆ ನಟಿಸುವುದನ್ನು ನೋಡಿ ಆತ ಕೋಣೆಗೆ ಪ್ರವೇಶಿಸಿದ. ಅವಳು ಭಯಪಟ್ಟಳು, ಕದಲಲು ಸಾಧ್ಯವಾಗದೆ ಮಲಗಿದಳು. ಆತ ಅವಳ ಹತ್ತಿರ ಬಂದ. ಅವಳ ತಲೆಯ ಮೇಲೆ ಅಥವಾ ಹಣೆಯ ಮೇಲೆ ಆತ ತುಂಬಾ ಶಾಂತವಾಗಿ ಸ್ಪರ್ಶಿಸಿದ. ಆ ಸ್ಪರ್ಶ ವಿಚಿತ್ರವಾಗಿತ್ತು. ಅದು ಬೆರಳುಗಳ ಮೂಲಕ ಒಂದು ವಿದ್ಯುತ್ ಪ್ರವಾಹದಂತೆ ಅವಳ ದೇಹದ ಮೂಲಕ ಹರಿದುಹೋಯಿತು. ಅವಳು ಬೆಚ್ಚಿಬಿದ್ದಳು, ಆದರೆ ಭಯದಿಂದ ಕದಲಲಿಲ್ಲ. ನಿಧಾನವಾಗಿ ನಿಧಾನವಾಗಿ ಅವಳಿಗೆ ಆತನ ಬಗ್ಗೆ ಭಯವಾಗತೊಡಗಿತು. ಅವಳು ಗಂಡನಿಗೆ ಕರೆ ಮಾಡಿ ಒಬ್ಬ ಕೆಲಸದಾಕೆಯನ್ನು ನೇಮಿಸಲು ಕೇಳಿದಳು. ಆದರೆ ಗಂಡ ಅವಳನ್ನು ಬೆದರಿಸಿದ. ತನ್ನ ಕೆಲಸಗಾರ ಒಳ್ಳೆಯವನು ಮತ್ತು ತನಗೆ ಒಬ್ಬ ಸಹಾಯಕಿ ಸಾಕು ಎಂದು ಹೇಳಿದ. ರಾಘವ್ನ ಮಾತುಗಳು ಕಾವ್ಯಳೊಳಗೊಂದು ಸುಂಟರಗಾಳಿಯಂತೆ ಬೀಸಿದವು. ಒಳ್ಳೆಯ ಕೆಲಸಗಾರ ಎಂಬ ಆತನ ಮಾತುಗಳು ಅವಳನ್ನು ಮತ್ತಷ್ಟು ಭಯಪಡಿಸಿದವು. ಆ ರಾತ್ರಿಗಳಲ್ಲಿ ಅವಳಿಗೆ ನಿದ್ರೆ ಬರಲಿಲ್ಲ. ಗಂಡನ ಬಳಿ ವಿಷಯಗಳನ್ನು ಮುಚ್ಚಿಡದೆ ಹೇಳಲು ಪ್ರಯತ್ನಿಸಿದರೂ ಆತ ಅವಳನ್ನು ನಂಬಲಿಲ್ಲ. ಗಂಡನ ಅನುಪಸ್ಥಿತಿಯಲ್ಲಿ ಕೆಲಸಗಾರ ತನ್ನ ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾನೆ ಎಂದು ಅವಳು ಭಯಪಟ್ಟಳು.
ಪ್ರತಿ ರಾತ್ರಿಯೂ ಅವಳ ಮನಸ್ಸು ಒಂದು ರೀತಿಯ ಭಯದಿಂದ ಕೂಡಿತು. ಕೆಲಸಗಾರ ಅವಳ ಕೋಣೆಗೆ ಬರುವುದನ್ನು ಅವಳು ಕಿವಿಗೊಟ್ಟು ಕೇಳಿ ಮಲಗಿದಳು. ಆತನ ಹೆಜ್ಜೆ ಸದ್ದು ಬಾಗಿಲಲ್ಲಿ ನಿಂತಾಗ ಅವಳ ಹೃದಯ ಬಡಿತ ಹೆಚ್ಚಾಗುತ್ತಿತ್ತು. ಆತನ ಬೆರಳುಗಳು ಅವಳ ದೇಹವನ್ನು ಸ್ಪರ್ಶಿಸಿದಾಗ ಒಂದು ರೀತಿಯ ಭಯ ಅವಳನ್ನು ಜಡಗೊಳಿಸಿತು. ಆ ಸ್ಪರ್ಶ ಒಂದು ಚಿಕಿತ್ಸೆಯೋ ಅಥವಾ ಮತ್ತೊಂದು ದುರುದ್ದೇಶವೋ ಎಂದು ಅವಳಿಗೆ ಅರ್ಥವಾಗಲಿಲ್ಲ. ಅವಳ ಸುತ್ತಮುತ್ತಲಿನ ಎಲ್ಲರನ್ನೂ ಅವಳು ಅನುಮಾನದಿಂದ ನೋಡತೊಡಗಿದಳು. ಕೆಲಸಗಾರರು, ಮಕ್ಕಳು ಏಕೆ ಮನೆಯೇ ಒಂದು ಜೈಲಿನಂತೆ ಅವಳಿಗೆ ಅನಿಸತೊಡಗಿತು. ಇನ್ನು ನನಗೆ ಯಾವ ಸಹಾಯವೂ ಬೇಕಾಗಿಲ್ಲ ಎಂದು ಹೇಳಲು ಗಂಡನಿಗೆ ಮತ್ತೆ ಕರೆ ಮಾಡಿದಾಗ ಆತ ಕೋಪಗೊಂಡ. ನಿನಗೆ ಏನೂ ಬೇಕಾಗಿದೆ, ಎಲ್ಲಾ ಸೌಲಭ್ಯಗಳಿವೆ, ನಿನಗೆ ಇಷ್ಟೊಂದು ಕಷ್ಟವೇನು? ಆತ ಕೇಳಿದ. ಇದು ಕಾವ್ಯಳನ್ನು ಸಂಪೂರ್ಣವಾಗಿ ಒಂಟಿಯಾಗಿಸಿತು. ಅವಳ ಭಯ ಒಂದು ಹುಚ್ಚುತನದಂತೆ ಬೆಳೆಯಲು ಶುರುಮಾಡಿತು. ಅವಳಿಗೆ ಆ ಕೆಲಸಗಾರನ ಸಾಮೀಪ್ಯ ಕೂಡ ಭಯವಾಗುತ್ತಿತ್ತು. ಆತ ಅಡುಗೆಮನೆಯಿಂದ ನಡೆದು ಹೋಗುವಾಗ ಅವಳು ಹೆದರಿ ದೂರ ಹೋಗಿ ನಿಲ್ಲುತ್ತಿದ್ದಳು. ಒಂದು ರೀತಿಯ ಮಾನಸಿಕ ರೋಗಿಯಾಗಿ ಅವಳು ತನ್ನನ್ನು ತಾನೇ ಭಾವಿಸಿಕೊಂಡಳು. ಸತ್ಯದ ಅನಾವರಣ. ಒಂದು ದಿನ ರಾಘವ್ ಫೋನ್ ಮಾಡಿ ಅವಳಿಗೆ ಶಾಪಿಂಗ್ಗೆ ಹೋಗಲು ಒತ್ತಾಯಿಸಿದ. ರಾಘವ್ನ ಒತ್ತಾಯದಿಂದ ಅವಳು ಹೋಗುತ್ತೇನೆ ಎಂದು ಒಪ್ಪಿಕೊಂಡಳು. ಆದರೆ ಅವಳ ಮನಸ್ಸು ಅಶಾಂತವಾಗಿತ್ತು. ಉದ್ದೇಶಪೂರ್ವಕವಾಗಿ ಶಾಪಿಂಗ್ ಅನ್ನು ಬೇಗನೆ ಮುಗಿಸಿ ಅವಳು ವೇಗವಾಗಿ ಮನೆಗೆ ಮರಳಿದಳು. ಮನೆಗೆ ತಲುಪಿದಾಗ ಕಾರನ್ನು ಪೋರ್ಚ್ನಲ್ಲಿ ನಿಲ್ಲಿಸಿ ಅವಳು ಸದ್ದು ಮಾಡದೆ ಒಳಗೆ ಹೋದಳು. ಗಂಡನ ಕೋಣೆಯಿಂದ ಮಾತುಕತೆ ಕೇಳಿಸಿತು. ಅವಳು ಬಾಗಿಲ ಬಳಿ ಹೋಗಿ ಅಡಗಿಕೊಂಡು ಕೇಳಿದಳು. ಸರಿನ್ನು ಈ ಚಿಕಿತ್ಸೆಯ ಅಗತ್ಯವಿಲ್ಲ ಎಂದು ತೋರುತ್ತಿದೆ. ಮ್ಯಾಡಮ್ರ ರೋಗನಿರೋಧಕ ಶಕ್ತಿ ಹೆಚ್ಚಾಗಿದೆ, ಕೆಲಸಗಾರ ಹೇಳಿದ. ಹಾಗೆ ಹೇಳಬೇಡ ಸುಂದರ್. ನೀನು ಮಾಡುತ್ತಿರುವ ಚಿಕಿತ್ಸೆಗಳು ಫಲಿಸುತ್ತಿವೆ ಎಂದು ನನಗೆ ತಿಳಿದಿದೆ. ಅವಳ ರೋಗ ಗುಣವಾಗಲೇಬೇಕು, ರಾಘವ್ ಹೇಳಿದ. ಅದು ಒಂದು ರೋಗವಲ್ಲ ಸರ್. ಕೆಲವೊಮ್ಮೆ ಅದು ಒಂದು ನೈಸರ್ಗಿಕ ಅಡಚಣೆಯಾಗಿರಬಹುದು. ನಾನು ಮಾಡುತ್ತಿರುವ ವಿಷಯಗಳು ಅದನ್ನು ನಿವಾರಿಸಲು ಬೇಕಾಗಿವೆ, ಸುಂದರ್ ಶಾಂತವಾಗಿ ಹೇಳಿದ. ಕಾವ್ಯಳಿಗೆ ತಲೆ ಸುತ್ತಿದಂತೆ ಅನಿಸಿತು. ರೋಗಚಿಕಿತ್ಸೆ? ಅವರು ಯಾವುದರ ಬಗ್ಗೆ ಮಾತನಾಡುತ್ತಿದ್ದಾರೆ? ಅವಳಿಗೆ ಒಂದು ಸುಳಿವು ಸಿಗಲಿಲ್ಲ. ಆ ದಿನವೇ ಅವಳು ಒಬ್ಬ ಡಾಕ್ಟರನ್ನು ಭೇಟಿಯಾಗಲು ನಿರ್ಧರಿಸಿದಳು. ಯಾರಿಗೂ ತಿಳಿಯದೆ ಅವಳು ರಹಸ್ಯವಾಗಿ ಆಸ್ಪತ್ರೆಗೆ ಹೋದಳು. ಡಾಕ್ಟರನ್ನು ಭೇಟಿಯಾದಳು. ಎಲ್ಲಾ ವಿಷಯಗಳನ್ನು ಮುಚ್ಚಿಡದೆ ಹೇಳಿದಳು. ಡಾಕ್ಟರ್ ಕೆಲವು ಪರೀಕ್ಷೆಗಳನ್ನು ನಡೆಸಿದರು. ಕಾವ್ಯ, ನೀವು ಗರ್ಭಿಣಿ, ಡಾಕ್ಟರ್ ಸಂತೋಷದಿಂದ ಹೇಳಿದರು. ಆ ಸುದ್ದಿ ಕೇಳಿ ಕಾವ್ಯ ಬೆಚ್ಚಿಬಿದ್ದಳು. ಅವಳ ಮನಸ್ಸಿನಲ್ಲಿ ಮಿಂಚಿನಂತೆ ಒಂದು ಯೋಚನೆ ಹಾಯ್ದುಹೋಯಿತು. ಯಾರು ಈ ಮಗುವಿನ ತಂದೆ? ಅವಳಿಗೆ ಹುಚ್ಚು ಹಿಡಿಯುವಂತೆ ಅನಿಸಿತು. ಅವಳಿಗೆ ಏನೂ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆ ಸುದ್ದಿ ಕೇಳಿ ಅವಳು ಮನೆಗೆ ಹಿಂತಿರುಗಿ ಕಾರು ಓಡಿಸಿದಳು. ಅವಳ ತಲೆಯಲ್ಲಿ ಅನೇಕ ಪ್ರಶ್ನೆಗಳು ಸುತ್ತಾಡಿದವು. ಗಂಡ ವಿದೇಶದಲ್ಲಿದ್ದಾಗ ತಾನು ಹೇಗೆ ಗರ್ಭಿಣಿಯಾಗಲು ಸಾಧ್ಯ?
ಈ ಕೆಲಸಗಾರನೋ? ಆತನ ಸ್ಪರ್ಶಗಳು. ಅವಳಿಗೆ ತಲೆನೋವು ಸಹಿಸಿಕೊಳ್ಳಲು ಆಗದೆ ಕಾರನ್ನು ರಸ್ತೆಯ ಒಂದು ಬದಿಯಲ್ಲಿ ನಿಲ್ಲಿಸಿದಳು. ಬೇಗನೆ ಅವಳ ಮನಸ್ಸಿನಲ್ಲಿ ಒಂದು ಯೋಚನೆ ಹಾಯ್ದುಹೋಯಿತು. ಕಳೆದ 10 ವರ್ಷಗಳಿಂದ ಅವಳಿಗೆ ಮಕ್ಕಳಿರಲಿಲ್ಲ. ಅದಕ್ಕಾಗಿ ಅವಳು ಅನೇಕ ಡಾಕ್ಟರ್ಗಳನ್ನು ಭೇಟಿಯಾಗಿದ್ದಳು, ಅನೇಕ ಚಿಕಿತ್ಸೆಗಳನ್ನು ಪಡೆದಿದ್ದಳು. ಆದರೆ ಯಾವುದೂ ಫಲ ಕಾಣಲಿಲ್ಲ. ಅಂದು ರಾಘವ್ ಅವಳಲ್ಲಿ ಹೇಳಿದ್ದು ನೆನಪಿಗೆ ಬಂತು, ನಾವಿಬ್ಬರೂ ಒಟ್ಟಾಗಿ ಎಲ್ಲವನ್ನೂ ಎದುರಿಸೋಣ ಕಾವ್ಯ. ನಾನು ಎಲ್ಲದರಲ್ಲೂ ನಿನ್ನ ಜೊತೆ ಇರುತ್ತೇನೆ. ಆದಾಗ್ಯೂ ಕಳೆದ 6 ತಿಂಗಳಿಂದ ಅವಳು ಒಬ್ಬ ಡಾಕ್ಟರ್ನನ್ನೂ ಭೇಟಿಯಾಗಿಲ್ಲ. ಅವಳಿಗೆ ಯಾವುದೇ ರೋಗವೂ ಇರಲಿಲ್ಲ. ಹಾಗಾದರೆ ಕೆಲಸಗಾರ ಯಾಕೆ ಅವಳಿಗೆ ಚಿಕಿತ್ಸೆ ನೀಡಿದ? ಅವಳ ಗಂಡ ಯಾಕೆ ಆತನನ್ನು ಇಲ್ಲಿ ನಿಲ್ಲಿಸಿದ? ಅವಳಿಗೆ ನಿಧಾನವಾಗಿ ನಿಧಾನವಾಗಿ ವಿಷಯಗಳು ಅರ್ಥವಾಗತೊಡಗಿದವು. ಸುಂದರ್ ಒಬ್ಬ ಕೆಲಸಗಾರನಲ್ಲ. ಒಂದು ವಿಶೇಷ ಚಿಕಿತ್ಸಾ ವಿಧಾನವನ್ನು ತಿಳಿದಿರುವ ವೈದ್ಯ. ಜನರು ತಿಳಿಯದೆ ರಹಸ್ಯವಾಗಿ ಚಿಕಿತ್ಸೆ ನೀಡುವ ಒಬ್ಬ ವ್ಯಕ್ತಿ ಆತ. ಆತನ ಪ್ರತಿಯೊಂದು ಸ್ಪರ್ಶವೂ ಶಕ್ತಿ ಚಿಕಿತ್ಸೆಯಾಗಿತ್ತು. ವರ್ಷಗಳಿಂದ ಚಿಕಿತ್ಸೆ ಪಡೆದರೂ ಗರ್ಭಧರಿಸಲು ಸಾಧ್ಯವಾಗದೆ ಕಷ್ಟಪಡುತ್ತಿದ್ದ ಅವಳಿಗಾಗಿ ರಾಘವ್ ರಹಸ್ಯವಾಗಿ ಈ ವೈದ್ಯನನ್ನು ಮನೆಗೆ ಕರೆತಂದಿದ್ದ. ತಾನು ಕೆಲಸಗಾರನನ್ನು ಆಕರ್ಷಿಸಲು ಪ್ರಯತ್ನಿಸಿದಾಗ ಆತ ತನ್ನ ಅಹಂಕಾರವನ್ನು ಕಾಣಲಿಲ್ಲ, ಬದಲಾಗಿ ತನ್ನ ರೋಗವನ್ನು ಕಂಡ. ರಾಘವ್ನ ಪ್ರೀತಿ ಇಲ್ಲದಿರುವುದು ಒಂದು ನಾಟಕವಾಗಿರಲಿಲ್ಲ. ಒಂದು ಮಗು ಬೇಕೆಂದು ಅವಳಿಗೂ ಅದರ ಸಂತೋಷವನ್ನು ಅವಳಿಗೆ ನೀಡಬೇಕೆಂದು ಗಂಡನಿಗೂ ಆಸೆಯಿತ್ತು. ಅದಕ್ಕಾಗಿ ರಾಘವ್ ಎಲ್ಲಾ ವಿಷಯಗಳನ್ನು ರಹಸ್ಯವಾಗಿ ಮಾಡಿದ್ದ. ತನ್ನ ಗಂಡನ ಮೌನ ಪ್ರೀತಿ ಮತ್ತು ಕಾಳಜಿಯನ್ನು ಅವಳು ಅರಿತುಕೊಂಡಳು. ಈ ಅರಮನೆ ಚಿನ್ನದ ಪಂಜರವಾಗಿರಲಿಲ್ಲ, ಒಂದು ಸಂರಕ್ಷಿತ ನೆಲೆಬೀಡಾಗಿತ್ತು. ಸಂತೋಷದಿಂದ ತುಂಬಿದ ಜೀವನ. ಮನಸ್ಸಿನಲ್ಲಿದ್ದ ಭಾರವೆಲ್ಲ ಇಳಿಸಿ ಅವಳು ಮನೆಗೆ ಕಾರು ಓಡಿಸಿದಳು. ಅವಳು ಬೇಗನೆ ಮನೆಗೆ ತಲುಪಿದಳು. ಸುಂದರ್ನ ಕೋಣೆಗೆ ಓಡಿದಳು. ಅವಳು ಕೋಣೆಗೆ ಪ್ರವೇಶಿಸಿದಾಗ ಸುಂದರ್ ಆಶ್ಚರ್ಯದಿಂದ ಅವಳನ್ನು ನೋಡಿದ. ಮೇಡಂ, ನೀವು ಯಾಕೆ ಇಲ್ಲಿ? ನನಗೆ ನಿಜವಾಗಿಯೂ ಚಿಕಿತ್ಸೆ ನೀಡುತ್ತಿದ್ದೀರಾ? ಅವಳು ಕೇಳಿದಳು. ಆತ ನಕ್ಕ. ಹೌದು ಮ್ಯಾಡಂ, ನಿಮ್ಮ ಮನಸ್ಸು ಮತ್ತು ದೇಹಕ್ಕೆ ಶಕ್ತಿ ಬೇಕಾಗಿತ್ತು. ಅದನ್ನು ಮಾತ್ರ ನಾನು ಮಾಡಿದೆ. ಅವಳಿಗೆ ನಾಚಿಕೆಯಾಯಿತು. ತನ್ನ ಅಹಂಕಾರ ಮತ್ತು ಸ್ವಾರ್ಥದಿಂದ ತಾನು ಒಂದು ದೊಡ್ಡ ತಪ್ಪು ತಿಳುವಳಿಕೆಯಲ್ಲಿ ಬದುಕಿದ್ದೆ ಎಂದು ಅವಳು ಅರಿತುಕೊಂಡಳು. ಅವಳು ಆತನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದಳು. ನನ್ನನ್ನು ಕ್ಷಮಿಸಬೇಕು. ನಾನು ನಿಮ್ಮನ್ನು ಒಬ್ಬ ಕೆಲಸಗಾರನಾಗಿ ನೋಡಿದೆ. ನಾನು ತುಂಬಾ ಕೆಟ್ಟದಾಗಿ ನಡೆದುಕೊಂಡೆ. ನಾನು ತುಂಬಾ ನೋವು ಅನುಭವಿಸಿದೆ, ಅವಳು ಅಳುತ್ತಾ ಹೇಳಿದಳು. ಸುಂದರ್ ಅವಳನ್ನು ಎಬ್ಬಿಸಿದ. ಮೇಡಂ, ನೀವು ಮಾಡಿದ್ದು ಯಾವುದೂ ತಪ್ಪಲ್ಲ. ನೀವು ನನ್ನ ರೋಗಿ ಆಗಿದ್ದೀರಿ. ನಿಮ್ಮ ಮನಸ್ಸು ಸಂತೋಷದಲ್ಲಿರಲಿಲ್ಲ. ಅದರಿಂದಲೇ ನಿಮಗೆ ರೋಗ ಬಂದಿತ್ತು. ಆ ಮಾತುಗಳು ಕಾವ್ಯಳ ಹೃದಯವನ್ನು ಮುಟ್ಟಿದವು. ಆ ರಾತ್ರಿ ಅವಳು ತನ್ನ ಗಂಡನೊಂದಿಗೆ ಮಾತನಾಡಿದಳು. ಎಲ್ಲವನ್ನೂ ಮುಚ್ಚಿಡದೆ ಹೇಳಿದಳು. ಅವರ ಸಂಬಂಧ ಹೆಚ್ಚು ಆಳವಾದದ್ದು. ಅವರ ಪ್ರೀತಿ ಹೆಚ್ಚು ಬಲವಾಯಿತು. ಕಾವ್ಯಳ ಅರಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ತುಂಬಿತು.
ಅವಳು ಒಂದು ಮಗುವಿಗೆ ಜನ್ಮ ನೀಡಿದಳು. ಕೆಲಸಗಾರ ಆ ಮನೆಯಲ್ಲಿ ಅವಳಿಗೆ ಹೆಚ್ಚು ಹತ್ತಿರವಾದ ವ್ಯಕ್ತಿಯಾಗಿ ಬದಲಾದ. ಆತನನ್ನು ಒಬ್ಬ ಕೆಲಸಗಾರನಾಗಿ ನೋಡದೆ ಬದಲಾಗಿ ತನ್ನ ಜೀವನವನ್ನು ಬದಲಿಸಿದ ಒಬ್ಬ ವ್ಯಕ್ತಿಯಾಗಿ ಅವಳು ನೋಡಿದಳು. ಅವಳಿಗೆ ಜೀವನದಲ್ಲಿ ಸಿಗದೇ ಇದ್ದ ಪ್ರೀತಿ ಮತ್ತು ಸಂತೋಷವನ್ನು ಆತ ಅವಳಿಗೆ ಹಿಂದಿರುಗಿಸಿದ.